ಅವರನ್ನೆಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿ, ನೀವು ಚೆನ್ನಾಗಿದ್ದೀರ ಅನ್ಕೊಳ್ತಾ ಇವತ್ತೇ ನಾವು ವಿಡಿಯೋ ಸ್ಟಾರ್ಟ್ ಮಾಡಿದ್ದು Ramya honnavar YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಮಮ್ಮಿ ಈ ದೇವ್ರ ಕುಲ್ಸ್ ರೆಡಿ ಮಾಡಿರಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ದೇವರು ಹ್ಯಾಂಗ್ ಕುಲ್ಸಿದ್ರು ಅಂತ ಮಮ್ಮಿ ಕುಲ್ಸ್ತಾಳೆ.
ಮಮ್ಮಿ ಹೇಳ್ತಾಳೆ ಇವಾಗ ಬಂದು.
ಇದೆಲ್ಲ ಹಾಕೆಲ್ಲ.
ನೆಕ್ಸ್ಟ್ ಮಮ್ಮಿ ಬಂದು ಹೇಳ್ತಾಳೆ.
ನೆಕ್ಸ್ಟ್ ಮಮ್ಮಿ ಒಂದು ಹೇಳ್ತಾಳೆ. ನೀವು ನೋಡಿ ಈ ವಿಡಿಯೋನ ಚೆನ್ನಾಗಿ ಮಾಡ್ಕೊಡಿ, ನಿಮ್ಮ ಮೊಬೈಲ್ಗ ಹಾಕೊಳ್ಳಿ. ಮಮ್ಮಿ ಬಂತು ಕಾಣಿ, ನಮ್ಮ ಮಮ್ಮಿ ಇದೆ, ನಮ್ಮ ಮಮ್ಮಿ.
ಆಯ್ತು ಆಯ್ತು, ಹೋಗು.
ಇವಳ ಹೆಸರು ರಮ್ಯಾ ಅಂತ.
ಓಕೆ, ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ. ಓಕೆ, ಇವಾಗ ನೋಡ್ತಾ ಇದ್ದೀರಲ್ಲ ದೇವರನ್ನ ಹೇಗೆ ರೆಡಿ ಮಾಡಿದ್ದೀನಿ ಅಂತ. ಇದು ಯಾವ ಥರ ರೆಡಿ ಮಾಡಿದ್ದೀನಿ ಅನ್ನೋದನ್ನು ವಿಡಿಯೋ ಕೂಡ ಹಾಕ್ತೀನಿ ನಾನು. ನೋಡಿ, ನೀವು ಆದಷ್ಟು ಏನು ಮಾಡಿ ಅಂದರೆ ಸೀರೆ ತಗೊಳ್ಳುವಾಗ ಸೀರೆ ಕಾಂಬಿನೇಷನ್ನಲ್ಲಿ ಇರಲಿ. ಇದು ನೋಡಿ, ಪರ್ಪಲ್ಗೆ ಕಾಂಬಿನೇಷನ್ ಪಿಂಕ್ ಆಗಿರೋದ್ರಿಂದ ಒಂದು ನೀಟ್ ಫಿನಿಶಿಂಗ್ ಬರುತ್ತೆ. ಅದಕ್ಕೋಸ್ಕರ ನಾವು ಯಾವತ್ತೂ ಸೀರೆ ತಗೊಳ್ಳುವಾಗ ಫುಲ್ ಆಪೋಸಿಟ್ ತಗೊಂಡಾಗ, ದೇವ್ರಿಗೆ ಉಡ್ಸೋ ಥರ ಸೀರೆ ಆದರೆ ಫುಲ್ ಆಪೋಸಿಟ್ ತಗೊಂಡಾಗ ನಮ್ಗೆ ಅದ್ರ ಹೈಲೈಟ್ ಆಗಿ ಕಾಣಿಸುತ್ತೆ ಅದು. ಆಮೇಲೆ ಇದರಲ್ಲಿ ಬಂದು ಜುವೆಲ್ಸ್ ಎಲ್ಲ ನಾನು ಆರ್ಟಿಫಿಷಿಯಲೇ ಹಾಕಿದ್ದೀನಿ ಇವಾಗ. ಇದು ಬಂದು ನಾನು ಇವಾಗ ಅಂಗಡೀಲಿ ಯಾವುದೇ ರೀತಿ ಕಳಸ ಇಡೋದಾಗಲಿ ಮಾಡಿಲ್ಲ ಆಯಿತಾ. ಎಕ್ಸಾಂಪಲ್ ಹೇಳ್ಬೇಕಿದ್ರೆ ಕಾಯಿ ಇಟ್ಟಿಲ್ಲ, ಬಿಂದಿಗೆಯಲ್ಲಿ ನೀರಿಲ್ಲ, ಅಥವಾ ಕೆಳಗಡೆ ಬಿಂದಿಗೆಯಲ್ಲಿ ಅಕ್ಕಿ ಇಲ್ಲ, ಏನನ್ನು ನಾನು ಆ್ಯಡ್ ಮಾಡಿಲ್ಲ. ಅಂದರೆ ಅಂಗಡೀಲಿ ನಂಗೆ ಪ್ರಾಪರಾಗಿ ಹೇರ್ ಕಟಿಂಗ್ ಬರುತ್ತೆ, ಇಲ್ಲಾಂದರೆ ಬೇರೆ ಬೇರೆ ಏನಾದರೂ ಕೆಲಸ ಬಂದಾಗೆಲ್ಲ ನಾನು ಮಾಡಲೇಬೇಕಾಗತ್ತೆ. ವ್ಯಾಕ್ಸಿಂಗ್ ಆಗಲಿ ಹೇರ್ ಕಟಿಂಗ್ ಅದೆಲ್ಲ ಬಂದಾಗ ಕರೆಕ್ಟ್ ಸರಿಯಾಗಿ ಆಗಲ್ಲ, ಇಲ್ಲ ನಾ ಕಳಸ ರೆಡಿ ಮಾಡೋಕ್ಕೆ ಸರಿ ಆಗಲ್ಲ, ನನಗೆ ಅದಕ್ಕೆ ಮನಸ್ಸು ಒಪ್ಪಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಏನು ಬಿಂದಿಗೆ ಇದೆಯೋ ಖಾಲಿ ಬಿಂದಿಗೆ ಅದರಲ್ಲೇ ನಿಮಗೊಂದು ಸೀರೆ ಉಡಿಸಿ ತೋರಿಸಿದ್ದೀನಿ ಅಷ್ಟೆ. ಏನು ರಿಯಲಾಗಿ ನಾನು ಕಳಸ ರೆಡಿ ಮಾಡಿಲ್ಲ ಆಯಿತಾ, ಈ ಥರ ಮಾಡ್ಕೊಳ್ಬೋದು ಅಂತ ತೋರಿಸಿದ್ದೀನಿ ಅಷ್ಟೆ. ಇದು ಬಂದು ಇದನ್ನು ಕೂಡ ನಾನೇ ರೆಡಿ ಮಾಡಿರೋದು. ಇದ್ರದ್ದು ಇನ್ನೂ ಕೆಲಸ ಇದೆ, ಇಲ್ಲೆಲ್ಲ ಇನ್ನೂ ಲೇಸ್ ಆ್ಯಡ್ ಮಾಡಬೇಕು, ಇದನ್ನು ಕ್ಲಿಯರ್ ಆಗಿಲ್ಲ. ಬಟ್ ಇವಾಗ ವಿಡಿಯೋಗೆ ಸ್ವಲ್ಪ ಲುಕ್ ಬರಲಿ, ಹೈಲೈಟಾಗಿ ಕಾಣಿಸ್ಲಿ, ಯಾವ ಥರ ಕಾಣುತ್ತೆ ಅಂತ ತೋರಿಸೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀನಿ. ಇದು ನಾನೇ ಮಾಡಿರೋದು. ಆಮೇಲೆ ಹ್ಯಾಂಡ್ಸ್ ಅಂತೂ ನಾನು ಹೇಳಿದ್ದೀನಲ್ಲ, ಆಲ್ರೆಡಿ ವಿಡಿಯೋಸ್ ಹಾಕಿದ್ದೀನಿ, ನಾನೇ ಮಾಡಿರೋದು ಹ್ಯಾಂಡ್ಸ್ ಕೂಡ. ಆಮೇಲೆ ನೆಕ್ಸ್ಟ್ ಬಂದು ಜುವೆಲ್ಸ್ ಎಲ್ಲ ಆರ್ಟಿಫಿಷಿಯಲ್ ಹಾಕಿದ್ದೀನಿ. ಇದು ಬಂದು ಸೀರೆ ನೋಡಿ, 2 ಲೇಯರ್ಸಲ್ಲಿ ಉಡ್ಸಿದ್ದೀನಿ ನಾನು ಆಯಿತಾ. ಫಸ್ಟ್ ಲೇಯರ್ ಒಂದು ಕೆಳಗಡೆ, ಆಮೇಲೆ ಸೆಕೆಂಡ್ ಲೇಯರ್ ಇಲ್ಲಿ 2 ಲೇಯರ್ಸಲ್ಲಿ ಉಡ್ಸಿದ್ದೀನಿ. ಆಮೇಲೆ ಫ್ರಂಟಲ್ಲಿ ಸೆರ್ಗ್ ತಂದು ಈ ಥರ ಲೇಯರ್ ಮಾಡಿ ಇಟ್ಟಿದ್ದೀನಿ ಪ್ಲೀಸ್. ಆಮೇಲೆ ಫೇಸ್ಗೆ ನಾನು ಫುಲ್ ಮೇಕಪ್ ಮಾಡಿದ್ದೀನಿ. ಮೇಕಪ್ ಆ್ಯಂಡ್ ವಿತ್ ಜುವೆಲ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಇಲ್ಲೆಲ್ಲ ಇದೆಲ್ಲ ಬಂದು ರಿಯಲ್ ಆರ್ಟಿಫಿಷಿಯಲ್ ಜುವೆಲ್ಸ್ ಇರುತ್ತಲ್ಲ, ಅದನ್ನೇ ಗಮ್ ಹಾಕಿ ಅಂಟಿಸಿರೋದು. ಕಿರೀಟ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದು ಕಿರೀಟದಂತೂ ನಾನು ಆಲ್ರೆಡಿ ವಿಡಿಯೋಸ್ ಹಾಕಿದ್ದೀನಿ ಹೇಗೆ ಮಾಡಬೇಕು ಅನ್ನೋದು. ಅಂದರೆ ಹಾಕಿದಾಗ ಒಂದು ರಿಯಲ್ ಆಗಿ ಲುಕ್ ಕ್ರಿಯೇಟ್ ಆಗುತ್ತೆ. ನಾವು ಏನೇನು ಮಾಡಬೇಕು ಅಂತ ಪ್ಲ್ಯಾನ್ ಇಟ್ಟಿರ್ತೀವೋ ಅದೆಲ್ಲ ಮಾಡಬೇಕು, ಅವಾಗ ರಿಯಲ್ ಆಗಿ ಒಂಥರ ಕ್ರಿಯೇಟ್ ಆಗುತ್ತೆ, ಸಕ್ಕತ್ತಾಗಿ ಕಾಣಿಸುತ್ತೆ.
ಮ್ಯಾನ್ ಇದೆಯಲ್ಲ, ಚೆನ್ನಾಗಿ ಇಲ್ವಾ?
ಇದನ್ನ ಪ್ರಾಪರಾಗಿ ರೆಡಿ ಆಗಿಲ್ಲ, ಯಾವುದೇ ರೀತಿ ಹಾರ ಆಗಲಿ ಹೂವಾಗಲಿ ಇನ್ನೂ ನಾನು ಇಟ್ಟಿಲ್ಲ.
ಈ ಮ್ಯಾನ್
ಬಾಳೆ ಕಂಬ ಅದೆಲ್ಲ ಇಟ್ಟಾಗ ಫುಲ್ ಚೆನ್ನಾಗಿ ಕಾಣಿಸುತ್ತೆ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ವಾ, ಈ ಥರ ಎಷ್ಟು ಮಣ್ಣು ನೆಕ್ಲೆಸು
ನಮ್ಮ ಮನೆದಾಗಲಿ ಅಥವಾ ನನ್ನ ಫ್ರೆಂಡ್ ಮನೆಗೆಲ್ಲ ರೆಡಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅವಾಗೆಲ್ಲ ಆದಾಗ ನಾನು ನೆಕ್ಸ್ಟ್ ವೀಡಿಯೋಸಲ್ಲೆಲ್ಲ ಹಾಕ್ತೀನಿ ಆಯಿತಾ.
ನೆಕ್ಲೆಸ್ ಎಲ್ಲ ಇದೆ, ಎಷ್ಟು ಚೆನ್ನಾಗಿದೆ.
ನಾವು ತಗೊಂಡು 9 9 9 9 9 9 9 1 2 10 1 2 10 1 2 1 0 1 2 1 0 10 1 0.
ಆಮೇಲೆ ನೆಕ್ಸ್ಟ್ ಇದು ಹ್ಯಾಂಡ್ಸ್ ನಾನೇ ಮಾಡಿರೋದು, ಈ ಥರ ಹಾಕಿದ್ದೀನಿ ನೋಡಿ. ಕಾಲು ಒಂದು ಕೆಳಗಡೆ ಬಿಟ್ಕೊಂಡಿರೋದು, ಒಂದು ಒಂಚೂರು ಕ್ರಾಸಾಗಿ ಹೀಗೆ ಇಟ್ಕೊಂಡಿರೋ ಥರ ಕೊಟ್ಟಿದ್ದೀನಿ ಲುಕ್ಕು ಪ್ಲೀಸ್. ಆಮೇಲೆ ನೆಕ್ಸ್ಟ್ ಇನ್ನೇನು ಹೇಳಲಿ ಅದ್ರ ಬಗ್ಗೆ, ಇದಂತೂ ಇದಿರೋದ್ರಿಂದನೇ ಫೇಸ್ ತುಂಬ ಹೈಲೈಟ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂತೇಳಿದ್ರೆ ನಾನು ಇವಾಗ ಕ್ರಿಯೇಟ್ ಸ್ವಲ್ಪ ಲಾಂಗಾಗಿ ಕಾಣೋ ಥರ ಮಾಡಿದ್ದೀನಿ. ನನ್ನ ಹತ್ರ ಇದು ಫೇಸ್ ಬಂದುಬಿಟ್ಟು ತುಂಬ ಚಿಕ್ಕದಾಗಿದೆ, ಅದು ತುಂಬ ದೊಡ್ಡದೇನೆ ಅದು. ಬಟ್ ಇವಾಗ ಹೈಟ್ ಸ್ವಲ್ಪ ಜಾಸ್ತಿ ಮಾಡಿರೋದ್ರಿಂದ ಅದಕ್ಕೆ ಫೇಸ್ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾನು ಇದೇನು ಕಿರೀಟ ಇಟ್ಟಿದ್ದೀನೋ ಅದು ತುಂಬ ಅಗಲ ಫೇಸ್ ಥರ ಲುಕ್ ಕೊಡುತ್ತೆ. ಮತ್ತು ನಾನು ಇನ್ನೂ ಕೆಲಸ ಇದೆ ಇದರಲ್ಲಿ, ನಾನಿಲ್ಲ ಇಲ್ಲಿ ಇನ್ನೂ ಹೇರ್ಸ್ ಬರೋ ಥರ ಅಥವಾ ಇನ್ನೂ ಜಡೆ ಇಡೋದು ಆ ಥರ ಎಲ್ಲ ಬೇರೆ ಬೇರೆ ಥರ ಎಲ್ಲ ಇನ್ನೂ ರೆಡಿ ಮಾಡ್ಬೋದು. ಫ್ರಂಟಲ್ಲಿ ಈ ಕಡೆ ಈ ಕಡೆ ಅಲ್ಲ ಈ ಕಡೆ ಜಡೆ ಬರೋ ಥರ ಆ ಥರ ಎಲ್ಲ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಒಂದೇ ಒಂದು ಹಾರ ಹಾಕಿ ಆಯಿತಾ, ತುಂಬ ಹೂ ಮುಡಿಸಿ ನಾವೇನು ರೆಡಿ ಮಾಡಿದ್ದೀವೋ ಅದ್ರ ಲುಕ್ ತೆಗೆದು ಬಿಡಬಾರ್ದು. ಒಂದೇ ಒಂದು ಲಾಂಗ್ ಹಾರ, ಒಂದೇ ಒಂದು ಲಾಂಗ್ ಹಾರ ಹಾಕ್ಬಿಟ್ರೆ ವೈಟ್ ಸೇವಂತಿ ಹೂ ತೊಗೊಬನ್ನಿ. ಇವಾಗ ಮಲ್ಲಿಗೆ ಹೂ ರೇಟ್ ಜಾಸ್ತಿ ಇರೋದ್ರಿಂದ ನಿಮ್ಗದು ಬೆಂಗಳೂರು ಕಡೆಯವ್ರಿಗಾದರೆ ತುಂಬ ಲಾಂಗ್ ಹಾರನೇ ಸಿಕ್ಬಿಡುತ್ತೆ, ಬಟ್ ಇಲ್ಲಿಯವ್ರಿಗಾದ್ರೆ ಸಿಗಲ್ಲ ಲಾಂಗ್ ಹಾರ. ನಾರ್ಮಲ್ ಮಲ್ಲಿಗೆ ಹೂ ಏನು ಅಷ್ಟು ಲುಕ್ಕು ಕೊಡಲ್ಲ. ಅದಕ್ಕೋಸ್ಕರ ಏನು ಮಾಡಿ, ವೈಟ್ ಸೇವಂತಿ ಹೂವನ್ನ ನೀಟಾಗಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸುರಿತಾ ಬನ್ನಿ ಸೂಜಿಯಿಂದ. ನಾರ್ಮಲ್ ನೀಡಲಿಂದ ಸುರಿತಾ ಬಂದರೆ ಹಾಕಿ. ನಾವೇ ಹೊನ್ನಾರು ಕಡೆ ನಮ್ಗೆ ಬೆಂಗಳೂರಲ್ಲಿ ಸಿಗುವಂಥ ಮಲ್ಲಿಗೆ ಹೂ ಈ ಕಡೆ ಸಿಗಲ್ಲ. ಸೊ ಅದಕ್ಕೋಸ್ಕರ ಇಷ್ಟು. ಆಮೇಲೆ ನಾನು ವಿಡಿಯೋದಲ್ಲಿ ಹಾಕಿರೋದು ಫಸ್ಟ್ ನೀವೇನು ಮಾಡಿ, ಇದು ಈ ಸೀರೆದು ಬ್ಲೌಸ್ ಪೀಸ್ ಇಲ್ಲ ಆಯಿತಾ, ಅದಕ್ಕೋಸ್ಕರ ನಾನು ಇದನ್ನು ಬ್ಲೌಸ್ ಪೀಸ್ ಇಟ್ಬಿಟ್ಟು ಉಡ್ಸೋದು ತೋರಿಸಿಲ್ಲ. ಕೈಗೆ ಆಲ್ರೆಡಿ ನೀವು ಬ್ಲೌಸ್ ಪೀಸೆಲ್ಲ ಆ್ಯಡ್ ಮಾಡಿ ಆಮೇಲೆ ಕೈ ಫಿಕ್ಸ್ ಮಾಡಬೇಕು. ನಾನಿವಾಗ ಬ್ಲೌಸ್ ಪೀಸ್ ಏನೂ ಆ್ಯಡ್ ಮಾಡಿಲ್ಲ. ಬ್ಲೌಸ್ ಪೀಸೆಲ್ಲ ಆ್ಯಡ್ ಮಾಡಿದ್ರೆ ಇಲ್ಲಿ ಈ ಸೈಡಲ್ಲೆಲ್ಲೂ ಬಿಂದಿಗೆ ಕಾಣಿಸಲ್ಲ, ಫುಲ್ ಕವರ್ ಆಗುತ್ತೆ, ಕಾಯಿ ಇರುತ್ತೆ. ಕಾಯಿಗೆ ಏನು ಮಾಡಿ ಕಂಪಲ್ಸರಿ ಅರ್ಶಿನ, ಫುಲ್ ಕಾಯಿಗೂ ಅರ್ಶಿನ ಸುತ್ತಬಿಟ್ಟು ಅದರಲ್ಲಿ ಓಂಕಾರ ಅಥವಾ ತ್ರಿಶೂಲ ಏನಾದರೂ ಬಿಡಿಸಿ ಬರೆದು ಬಿಟ್ಟು ಆಮೇಲೆ ಕಳಸ ಹೂಡಿ ಆಯಿತಾ. ಕಳಸದಲ್ಲಿ ಏನೇನು ಹಾಕಬೇಕು ಅನ್ನೋ ಡೀಟೇಲ್ಸ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ, ಇದಾಗಿತ್ತು ಇವತ್ತಿನ ಶಾರ್ಟ್ ವಿಡಿಯೋ. ಸ್ವಲ್ಪ ಶಾರ್ಟಾಗಿ ಲೆಂತಾಗಿತ್ತು. ಇದನ್ನು ಇವಾಗೆಲ್ಲ ರಿಮೂವ್ ಮಾಡ್ತೀನಿ ನಾನು, ಅದಕ್ಕೋಸ್ಕರ ಲಾಸ್ಟ್ ಒನ್ ಟೈಮ್ ನಿಮಗೆ ಎಕ್ಸ್ಪ್ಲೈನ್ ಮಾಡೋಣ ಅಂತ ನಾನು ಬಂದೆ ಅಷ್ಟೇ. ನೋಡಿ, ಈ ಥರ ಉಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಇಷ್ಟ, ನನಗೆ ದೇವ್ರು ರೆಡಿ ಮಾಡೋದು ಅಂದರೆ ತುಂಬ ಇಷ್ಟ. ಇದು ಬಂದ್ಬಿಟ್ಟು ಒಂಥರ ಸ್ಪೆಷಲ್ ಅನಿಸುತ್ತೆ. ಇದು ಬಿಟ್ಟು ಇದು ಬಂದು ಇದು ಸೆರಗು ಒಂದು ಲೇಯರು, ಇದು ಈ ಥರ ಒಂದು ಲೇಯರು, ಆಮೇಲೆ ನೆಕ್ಸ್ಟ್ ಲಾಸ್ಟ್ ಇನ್ನೊಂದು ಲೇಯರು, 3 ಲೇಯರ್ಸಲ್ಲಿ ಇರೋದ್ರಿಂದ ಹೈ ಲುಕ್ ಕೊಡುತ್ತೆ. ಅದು ಬಿಟ್ಟು 2 ಲೇಯರ್ಸಲ್ಲೂ ಉಡ್ಸ್ಬೋದು. ಅಂದರೆ ಈ ಲೇಯರ್ಸ್ ಕೊಡ್ದೇನೆ ಡೈರೆಕ್ಟ್ ಒಂದೇ ಲೇಯರಲ್ಲಿ ಕೂಡ ಉಡ್ಸ್ಬೋದು. ಒಂದೇ ಲೇಯರಲ್ಲಿ ಉಡ್ಸ್ದಾಗಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ತೋರಿಸಿರೋದು ಇದು ಒಂದೇ ವಿಡಿಯೋ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನು ಬೇರೆಯವ್ರವ್ರ ಮನೆಗೆ ಹೋದಾಗ ಯಾವ ಥರ ಉಡ್ಸ್ತೀನಿ ಅದನ್ನು ತೋರಿಸ್ತೀನಿ, ಮತ್ತೆ ರಿಪೀಟ್ ಇಲ್ಲೇ ರೆಡಿ ಮಾಡಲ್ಲ ಆಯಿತಾ. ಇದಾಗಿತ್ತು. ಮನೇಲಾದರೆ ನನಗೊಂದು ಬಿಂದಿಗೆ ಇಟ್ಟು ಕಳಸ ರೆಡಿ ಮಾಡೋಕ್ಕೆ ಏನು ಅನ್ಸಲ್ಲ, ಬಟ್ ಶಾಪಲ್ಲಿ ಸ್ವಲ್ಪ ಮನ್ಸಿಗೆ ಕಸಿ ಬಿಸಿ ಕಸಿ ಬಿಸಿ ಅಂತ ಅನಿಸ್ತಾ ಇತ್ತು. ಕಳಸ ಅಂದ್ರೆ ಪ್ರಾಪರಾಗಿ ಹೆಂಗೆ ಕುಳಿಸ್ಬೇಕು ಅನ್ನೋದಿರುತ್ತಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ನಾನು ಜಾಸ್ತಿ ಇದು ಟೈಮ್ ಇಡ್ತಾ ಇಲ್ಲ, ಇವಾಗ ರಿಮೂವ್ ಮಾಡ್ತೀನಿ ನಾನು.
ಕಾಣಿಸುತ್ತೆ.
ನಿಮಗೆ ತೋರ್ಸೋಕ್ಕೋಸ್ಕರ ಜಸ್ಟ್ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಬ್ಯಾಕ್ಗ್ರೌಂಡು, ಇದು ಬಂದ್ಬಿಟ್ಟು ಫುಲ್ ಬ್ಯಾನರ್ ಆಯಿತಾ. ಇದೇನಾದ್ರು ನಿಮಗೆ ಬೇಕಿದ್ದರೆ ನನಗೆ ಮೆಸೇಜ್ ಮಾಡಿ, ನಾನು ಕೊಡ್ತೀನಿ. ಇದು ಬಂದ್ಬಿಟ್ಟು ಕ್ಲಾತ್ ಅಲ್ಲ, ಜಸ್ಟ್ ಬ್ಯಾನರ್ ಶೀಟು ಆಯಿತಾ. ಈ ಥರ ಏನಾದರೂ ನಿಮಗೆ ಬೇಕಿದ್ದರೆ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಇದ್ರ ಪ್ರೈಸ್ ಮತ್ತು ಇದು ಹೇಳ್ತೀನಿ. ಇದು ಕೂಡ ನನ್ನ ಹತ್ರ ಅವೈಲೇಬಲ್ ಇದೆ. ಆಮೇಲೆ ಇದು ಹ್ಯಾಂಡ್ಸ್ ಅವೈಲೇಬಲ್ ಇದೆ. ಆಮೇಲೆ ಇದು ಬೇಕಿದ್ದರೆ ನನಗೆ ಆರ್ಡ್ರ್ ಕೊಟ್ಟರೆ ಗ್ಯಾರಂಟಿ ನಾನು ಮಾಡಿಕೊಡ್ತೀನಿ. ಇದರಲ್ಲೇ ಬೇರೆ ಬೇರೆ ಡಿಫ್ರೆಂಟಾಗಿ ಡಿಸೈನ್ ಕೂಡ ಮಾಡ್ಬೋದು, ಬಟ್ ನನಗೆ ಟೈಮ್ ಇರದೇ ಇರೋ ಕಾರಣ ನಾನು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಫೇಸಿಗೆ ಕೂಡ ನಾನು ಇದೆಲ್ಲ ಜುವೆಲ್ಸ್ ಎಲ್ಲ ಆ್ಯಡ್ ಮಾಡಿರೋದು ಆಯಿತಾ. ನಾನು ಮೊದಲಿನ ವಿಡಿಯೋದಲ್ಲೆಲ್ಲ ತೋರಿಸಿದಾಗ ಅದರಲ್ಲಿ ಯಾವುದೇ ರೀತಿ ಜುವೆಲ್ಸ್ ಎಲ್ಲ ಇರಲಿಲ್ಲ. ನಾನು ಇವಾಗ ಈ ಥರ ಕಿರೀಟಕ್ಕೆ ಎಲ್ಲದಕ್ಕೂ ಜುವೆಲ್ಸ್ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಇದು ನೋಡಿ ಫುಲ್ ಫೇಸು ಫುಲ್ ಶೈನಿಂಗಲ್ಲಿ ಇಟ್ಟಿದ್ದೀನಿ. ಆಮೇಲೆ ಇಲ್ಲೂ ಕೂಡ ಜುವೆಲ್ಸ್ ಆ್ಯಡ್ ಮಾಡಿದ್ದೀನಿ. ಇನ್ನು ರಿಯಲಾಗಿ ರೆಡಿ ಮಾಡಿದಾಗ ಹಾರ ಇರುತ್ತೆ, ಆಮೇಲೆ ಇಲ್ಲೆಲ್ಲ ಕವರ್ ಮಾಡಿ ಜುವೆಲ್ಸ್ ಎಲ್ಲ ಹಾಕ್ಬೋದು. ಬಟ್ ಇವಾಗ ಒಂದೆರಡು ಮೂರು ಹಾರ ಹಾಕಿದ್ದೀನಿ ಅಷ್ಟೇ. ನೋಡಿ ಈ ಥರ ರೆಡಿ ಮಾಡ್ಕೋಬೋದು. ಓಕೆ, ಇದಾಗಿತ್ತು. ನೆಕ್ಸ್ಟ್ ವಿಡಿಯೋದಿಂದ ಚೆನ್ನಾಗಿರೋ ವಿಡಿಯೋಸ್ ತರ್ತೀನಿ ಪ್ಲೀಸ್. ಓಕೆ, ನೆಕ್ಸ್ಟ್ ಇನ್ನು ಡಿಫ್ರೆಂಟಾಗಿ ಉಡ್ಸೋಣ ಅಂತ ಟ್ರೈ ಅಂದ್ಕೊಂಡಿದ್ದೆ, ಬಟ್ ಉಡ್ಸೋಕ್ಕಾಗಲ್ಲ. ಅಂದರೆ ಇಲ್ಲಿ ಉಡ್ಸೋಕೆ ಸರಿ ಆಗಲ್ಲ ಅಂತ ನನಗೆ ಅನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಇನ್ನು ವಿಡಿಯೋ ಡೈರೆಕ್ಟ್ ನಾವು ಏನು ಕಳಸ ರೆಡಿ ಮಾಡ್ತೀವೋ ಆವಾಗಲೇ ವಿಡಿಯೋಸ್ ಮಾಡಿ ಆವಾಗಲೇ ನಿಮಗೆ ಡೈರೆಕ್ಟ್ ಸೆಂಡ್ ಮಾಡ್ತೀನಿ. ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಚೆನ್ನಾಗಿರೋ ವಿಡಿಯೋಸ್ ತರ್ತೀನಿ. Okay, take care, bye bye, thank you.